ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡಿಂಗ್ಗೆ ಸ್ವಾಗತ. ಒಂದು ಒಳ್ಳೆ ಕಮೆಂಟ್ ಅಲ್ಲಿ ಕ್ವಶನ್ ಕೇಳಿದ್ದಾರೆ, ನಾನು ಟ್ರೇಡಿಂಗಿಗೆ ಹೊಸಬ್ಬ, youtube ನೋಡಿ ಕಲಿಬೇಕಾ ಅಲ್ಲ ಕೋರ್ಸ್ ಬೈ ಮಾಡಿ ಕಲಿಬೇಕಾ ಅಂತ. <laughs> ಒಳ್ಳೆ ಪ್ರಶ್ನೆ. ನೀವು ಕೋರ್ಸ್ ಅನ್ನ ಬೈ ಮಾಡಿ ಕಲಿಯೋದು ಬೇಡ, youtube ಅಲ್ಲೂ ಕಲೀರಿ, ಆದ್ರೆ ಎರಡೂ ಕಲೀರಿ. ಆದ್ರೆ ಕಲಿಬೇಕಾದ್ರೆ ಮಾತ್ರ ಟ್ರೇಡಿಂಗ್ ಮಾಡಬೇಡಿ ಅಷ್ಟೇ. ಕಲಿಬೇಕಾದ್ರೆ ಟ್ರೇಡಿಂಗ್ ಮಾಡಕ್ ಶುರು ಮಾಡಿದ್ರಿ ಅಂತ ಆದ್ರೆ ನೀವು ಕಲಿಯೋದಿಲ್ಲ, ಲಾಸ್ ಮಾಡ್ಕೊಂಡು ಹೋಗ್ತೀರಿ. ಕಡೆಗೆ ಟ್ರೇಡಿಂಗು ಆಗಲ್ಲ, ಕಲಿಯೋದು ಆಗಲ್ಲ. ಸೊ ಕಲಿಬೇಕಾದ್ರೆ ಟ್ರೇಡಿಂಗ್ ಮಾಡಬೇಡಿ, ಟ್ರೇಡಿಂಗ್ ಮಾಡ್ಬೇಕಾದ್ರೆ ಕಲಿಬೇಡಿ. ಇದು ಎರಡನ್ನ ನೆನ್ಪಿಟ್ಕೊಂಡ್ ಮಾಡಿ, ಖಂಡಿತವಾಗ್ಲೂ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈಗ ಏನಂದ್ರೆ ಒಂದು ಪರ್ಟಿಕ್ಯುಲರ್ ಇನ್ಸ್ಟಿಟ್ಯೂಟ್ಗೆ ಬಂದು ಕಲಿತೀವಿ ಅನ್ನೋದೆಲ್ಲ ಒಂದು ಭ್ರಮೆ. ಈಗಿನ ಕಾಲದಲ್ಲಿ ಎಲ್ಲ ಆನ್ಲೈನ್ ಯುಗ, ಎಲ್ಲದು ಸ್ಪೀಡಲ್ಲಿ ಗ್ರೋ ಆಗ್ತಾ ಇದೆ, ಓಡ್ತಾ ಇದೆ. ಇಂಥ ಟೈಮಲ್ಲಿ ನಾವು ಒಂದು ಹಳೆ ಮೆಥಡಾಲಜಿನೇ ಇಟ್ಕೊಂಡು ಕ್ಲಾಸ್ ರೂಮಲ್ಲಿ ಕೂತ್ ಕಲಿತೀವಿ ಅನ್ನೋದೆಲ್ಲ ಇಲ್ಲ ಅಲ್ವಾ? ಅಂಥದ್ರಲ್ಲಿ ಈಗ ನಿಮಗೆ ಫಾರ್ ಎಕ್ಸಾಂಪಲ್ ಏನೋ ಒಂದು ವಿಷಯ ಕಲಿಬೇಕು, ಎಲ್ಲ ವಿಷಯನೂ youtube ಅಲ್ಲಿ ಇದೆ. ಆದರೆ ನೀವು ಅದನ್ನ ಏನಂದ್ರೆ ಈಗ ಶ್ರವಣ, ನೀವು youtube ಅಲ್ಲಿ ಕೇಳಿದಾಗ ಏನ್ ಸಿಗುತ್ತೆ ನಿಮ್ಗೆ? ಶ್ರವಣ ಸಿಗುತ್ತೆ. ಕಿವಿ ಒಳಗೆ ಎಲ್ಲ ವಿಚಾರಗಳು ಕಿವಿ ಒಳಗೆ ಹೋಗುತ್ತೆ, ಕರೆಕ್ಟಾ? ಈಗ ನಮ್ ಪೆನ್ನಲ್ಲಿ ಬರೆಯೋದು ಬಹಳ ಕಷ್ಟ ಆಗಿದೆ, ಇರ್ಲಿ. ಶ್ರವಣ ಮಾಡ್ಲಿಕ್ಕೆ ಆಯ್ತು. ಶ್ರವಣ ಮಾಡಿದ ನಂತರ ನೀವು ನೆಕ್ಸ್ಟ್ ಸ್ಟೆಪ್ ಹೋಗ್ಲೇಬೇಕು. ಏನದು? ಮನನ. ನಾವ್ ಏನಂತ ಹೇಳಿದ್ರೆ ಶ್ರವಣ ಮಾತ್ರ ಮಾಡೋದು. ಈ ಶ್ರವಣದಲ್ಲೂ ಎರಡು ವಿಧ ಆಗುತ್ತೆ. ಏನದು ಶ್ರವಣ? ಒಂದು O H P, overhead processing ಅಂತ. ಅಂದ್ರೆ ಯಾವ್ದು ಕಿವಿ ಒಳಗೆ ಹೋಗಲ್ಲ, ತಲೆ ಮೇಲಿಂದ ಹೋಗುತ್ತೆ ಅಲ್ವಾ? ಇದೊಂದು ರೀತಿ ಶ್ರವಣ. ಆದ್ರೆ ಇನ್ನೊಂದು ಶ್ರವಣ ಕೇಳೋದು ಮಾತ್ರ. ಅವ್ರು ಹೇಳಿದಕ್ಕೆ ಅಷ್ಟ್ರೊಳಗೇನೆ ಹೆಂಗಿದೆ ಅಂತ ಹೇಳಿದ್ರೆ, ವಿ youtube ಅಲ್ಲಿ ವಿಡಿಯೋ ರನ್ ಆಗ್ತಾ ಇರುತ್ತೆ, ಅವ್ರು ಏನ್ ಹೇಳ್ತಿದ್ದಾರೆ ಅದನ್ನ ಕಂಪ್ಲೀಟ್ ಮಾಡಕ್ಕಿಲ್ಲ, ಇಲ್ಲಿ ನಮ್ ಕಮೆಂಟ್ ಸ್ಟಾರ್ಟ್ ಆಗಿ ಆಯ್ತು. ಕಮೆಂಟ್ ಆದ್ರೆ ಅದು ಹಂಗಲ್ಲ ಮಗ, ಅದು ಹಿಂಗೆ ಕಣೋ, ಅದು ಹಂಗೆ. ಈಗ ಅದ್ ಏನ್ ಗೊತ್ತಾ, ಅದು ನಾನು ನೋಡಿದ್ದೀನಿ, ಅದ್ ಏನ್ ಗೊತ್ತಾ ಅಂತ ಇನ್ನೊಬ್ರಿಗೆ ಹೇಳಕ್ ಶುರು ಮಾಡಿ ಆಯ್ತು. ಆಕ್ಚುಲಿ ಇಲ್ಲಿ ಅವ್ರು ಏನ್ ಹೇಳ್ತಿದ್ದಾರೆ ಅನ್ನೋ ಫುಲ್ ಕೇಳುವಂತಹ ಕಾನ್ಸಂಟ್ರೇಷನ್ ಇಡುವಂತಹ ವ್ಯವಸ್ಥೆ ಇಲ್ಲ. ಯಾಕೆ ಇದನ್ನೆಲ್ಲ ನಾನು ಅಬ್ಸರ್ವ್ ಮಾಡಿ ನೋಡಿದ್ದೀನಿ ಜನಗಳ ಹತ್ರ. ಅವ್ರು ಹೇಗೆ ಅಂತ ಹೇಳಿದ್ರೆ, ವಿಡಿಯೋ ನೋಡ್ತಿದ್ದಂಗೆ ನ್ಯೂಸ್ನು ಆಗ್ಲಿ ಯಾವ್ದನ್ನೇ ಆಗ್ಲಿ ಟ್ರೇಡಿಂಗ್ದೇ ಆಗ್ಲಿ ಏನೋ ಒಂದ್ ನೋಡ್ತಾ ಇರ್ಬೇಕಾದ್ರೆ ಇವರ ಥಾಟ್ ಪ್ರೊಸೆಸ್ ಅಲ್ಲಿ ಏನ್ ಬಂತು, ಇವರ ಥಿಂಕಿಂಗ್ ಅಲ್ಲಿ ಏನ್ ಬಂತು, ಅದು ಇದು ಒಂದೇ ಅಂತ ಮಾಡ್ಬಿಡ್ತಾರೆ. ಅಂದ್ರೆ ಏ ಈಗ ಮಳೆ ಬರ್ತಾ ಇದೆಯೇನೋ ಅನ್ನೋದ್ರೊಳಗೆ ಮಳೆ ಬರ್ತದಮ್ಮ, ಮಳೆ ಎಲ್ಲ ಬರುತ್ತಪ್ಪ, ಈಗ ಮಳೆಗಾಲ ಅಲ್ವಾ, ಇವ್ರು ಹೇಳಕ್ ಶುರು ಮಾಡಿ ಆಯ್ತು. ಅಲ್ಲಿ ಮಳೆ ಬರುತ್ತಾ ಅಂತ ಕ್ವಶನ್ ಮಾರ್ಕು ಹಾಕಿಲ್ಲ, ಮಳೆ ಬರಬಹುದೇನೋ ಅಂತ ಏನಾದ್ರು ಅಪೋಸ್ಟ್ರಫಿನೂ ಹಾಕಿಲ್ಲ. ಇವ್ರದ್ದು ಇವ್ರ ಥಾಟ್ ಪ್ರೊಸೆಸ್ ಅಲ್ಲಿ ಸ್ಟಾರ್ಟ್ ಮಾಡಿ ಆಯ್ತು. ಅಲ್ಲಿ ಫಂಕ್ಷನ್ ನಿಂತು ಬಿಡುತ್ತೆ, ಫಂಕ್ಷನ್ ಏನೂ ಆಗಲ್ಲ ಬಿಡು ಹಂಗೆ. ಅದೇ ರೀತಿ ಶ್ರವಣದಲ್ಲೂ ಎರಡು ರೀತಿ ಇದೆ. ಆದ್ರೆ ಕೆಲವರು ನಾರ್ಮಲ್ ಆಗಿ ಸಹ ಚಿತ್ತದಲ್ಲಿ ಕೇಳ್ತಾರೆ. ಕೇಳ್ಬೇಕಾದ್ರೆ ನಿಮ್ಮೊಟ್ಟಿಗೆ ಯಾವಾಗ ನಿಮ್ಮ ಪಕ್ಕದಲ್ಲಿ ಒಂದು ಪುಸ್ತಕ ಇದೆಯೋ, ಒಂದು ಪೆನ್ ಇದೆಯೋ, ನೀವು ಸೀರಿಯಸ್ ಆಗಿ ಕೇಳ್ತಿದ್ದೀರಿ ಅಂತ ಅರ್ಥ.
ಬುಕ್ಕು ಪೆನ್ ಇಲ್ದೇನೆ ಶ್ರವಣ ಮಾಡ್ತಾ ಇದ್ದೀರಿ ಅಂತ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಓ ಎಚ್ ಪಿ ಆಗ್ತಿರುತ್ತೆ. ಯಾಕೆಂದ್ರೆ ತಿರ್ಗಾ ತಿರ್ಗಾ ನಾವು ಬಿಟ್ಟು ಬಾಣವನ್ನ ತಿರ್ಗಾ ಮುಟ್ಟಲ್ಲ ಯಾರು ಕರ್ಣ. ನಾವು ನೋಡಿದ ವಿಡಿಯೋವನ್ನ ಮತ್ತೆ ನೋಡಲ್ಲ, ಅದು ನಾವು ಕರೆಕ್ಟ್ ಅಲ್ವಾ? ನೋಡಿದ ವಿಡಿಯೋನ ತಿರ್ಗಾ ನೋಡಕ್ ಮನ್ಸಾಗಲ್ಲ. ಹಂಗಾಗಿ ನಾವು ತಿರ್ಗಾ ಒಂದ್ಸಲಿ ನೋಡಲ್ಲ, ಎಷ್ಟು ನೆನ್ಪಿದ್ಯೋ ಅಷ್ಟನ್ನೇ ಇಟ್ಕೊಂಡಿರ್ತೀವಿ, ಬುಕ್ಕಲ್ಲಿ ಬರ್ದಿಟ್ಟಿಲ್ಲ. ಸ್ವಲ್ಪ ಹೊತ್ತಾದಾಗ ಅದು ಮರ್ತೋಗ್ಬಿಡುತ್ತೆ. ಕೊನೆಗೆ ಇದನ್ ಬಿಡ್ತೀವಿ, ಇನ್ನೊಂದು youtube ಅಲ್ಲಿ ಇನ್ನೊಂದು ಹುಡುಕ್ತೀವಿ. ಅಂದ್ರೆ ನಾವು ಹುಡುಕೋದನ್ನ ನಿಲ್ಸುದಿಲ್ಲ, ಅದು ತಪ್ಪೆ ಅಲ್ವಾ? ಒಂದನ್ನ ನೀವು ಕ್ಲಿಯರ್ ಆಗಿ ಒಂದೊಂದೇ ಸ್ಟೆಪ್ ಅನ್ನ ಅರ್ಥ ಮಾಡ್ಕೊಂಡ್ ಬಂದ್ರೆ ಅದು ಕರೆಕ್ಟ್ ಆಗತ್ತೆ. ಜೊತೆಗೆ ಮನನ ಮಾಡ್ಬೇಕು. ಅಂದ್ರೆ ಈಗ ಈಗ ಹೇಳಿದ್ದಾರೆ, ಬುಕ್ಕಲ್ಲಿ ಬರ್ದಿಟ್ಕೊಂಡಿದ್ದೀನಿ, ಅದು ಹೌದಾ ಸರಿಯಾ, ಹನ್ನೆರಡು ಗಂಟೆ ಝೋನ್ ಅಷ್ಟು ಚೆನ್ನಾಗ್ ಆಗತ್ತಾ, ಬ್ಯಾಕ್ ಟೆಸ್ಟ್ ಮಾಡಿ ನೋಡೋಣ, ಬ್ಯಾಕ್ ಟೆಸ್ಟ್ ಅಲ್ಲಿ ಏನ್ ಹೇಳುತ್ತೆ, ಸರಿ ನಾಳೆ ನಾಳಿದ್ದೆಲ್ಲ ಇದನ್ನೇ ಇಟ್ಕೊಂಡು ಫಿಲಾಸಫಿ ಇಟ್ಕೊಂಡು ನಾಳೆ ನಾಳಿದ್ ಮಾರ್ಕೆಟ್ ಅಲ್ಲಿ ಏನಾಗುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡೋಣ. ಈ ರೀತಿ ಎಲ್ಲ ಮಾಡಿ ಮನನ ಮಾಡಿದ್ರೆ ಇದು ಯಾಕೆ ಹಂಗೆ ಹೇಳ್ತಾರೆ, ಹನ್ನೆರಡು ಗಂಟೆಗೆ ಏನ್ ಅಲ್ಲಿ ಪರ್ಟಿಕ್ಯುಲರ್ ಇದೆ ಅಂತ ಅವ್ರು ಹೇಳ್ತಿದ್ದಾರೆ, ಏನ್ ರೀಸನ್, ಹೌದೋ ಇಲ್ವೋ, ಇದೆಲ್ಲ ನೀವು ಅಬ್ಸರ್ವ್ ಮಾಡಿ ಮನನ ಮಾಡಬೇಕು, ಆಯ್ತಾ? ಇದೆಲ್ಲ ಆದ ಮೇಲೆ ನೀವು ನಿಧಿನ್ಯಾಸ ಅಂದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡೋದು, ಹೌದಾ? ಇಂಪ್ಲಿಮೆಂಟ್ ಮಾಡೋ ಮುಂಚೆ ಇದು ಎರಡು ಮೂರು ಆಗಿರ್ಬೇಕು. ನೀವು youtube ಅಲ್ಲಾರ ಮಾಡಿ, ಇನ್ಸ್ಟಿಟ್ಯೂಟ್ ಅಲ್ಲಾರ ಮಾಡಿ, ಅದು ಮುಖ್ಯ ಅಲ್ಲ. ಆದ್ರೆ ಮಾಡ್ಬೇಕಾದ್ರೆ ನಾವು ಅದನ್ನ ಪರ್ಟಿಕ್ಯುಲರ್ ಆಗಿ ಪ್ರೊಸೆಸ್ ಅಲ್ಲಿ ಮಾಡ್ಕೊಂಡ್ ಬಂದ್ರೆ ಮಾತ್ರ ಅದು ಆಗುವಂತದ್ದು. ಮತ್ತೆ ಇನ್ನೊಂದು youtube ಅಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, youtube ಅಲ್ಲಿ ನೀವೀಗ ಫಾರ್ ಎಕ್ಸಾಂಪಲ್ ಆ ಬೈ ಮಾಡೋದು ಹೇಗೆ ಅಂತ ನೋಡ್ಬೇಕಂತ ಹೋಗ್ತೀರಿ. ಬ್ರೋಕರ್ ಆ್ಯಪ್ ಅಲ್ಲಿ ಬೈ ಮಾಡೋದು ಹೇಗೆ ಅಂತ, ಬೈ ಮಾಡೋದು ಹೇಗೆ ಅಂತ ನೀವು ಅಲ್ಲಿ ಟೈಪ್ ಮಾಡ್ತೀರಿ ಸರ್ಚ್ ಅಲ್ಲಿ. ಸರ್ಚ್ ಅಲ್ಲಿ ಟೈಪ್ ಮಾಡಿದಾಗ ನಿಮ್ಗೊಂದು ವಿಡಿಯೋ ಸಿಗುತ್ತೆ, ಬೈ ಮಾಡೋದು ಹೇಗೆ ಅಂತ ಕನ್ನಡದಲ್ಲಿ ಇದೆ ಅಂತ ಹೇಳ್ತದೆ. ಅದನ್ನ ನೋಡ್ತಾ ಇರ್ಬೇಕಾದ್ರೆ ಕೆಳಗಡೆ niftyಯನ್ನ ಲೋ ಅಲ್ಲಿ ಬೈ ಮಾಡೋದು ಹೇಗೆ ಅಂತ ಇನ್ನೊಬ್ಬ ಒಂದು ವಿಡಿಯೋ ಮಾಡಿರ್ತಾನೆ, ಲೋ ಅಲ್ಲಿ ಬೈ ಮಾಡೋದು ಹೇಗೆ ಅಂತ. ಅಷ್ಟೊತ್ತಿಗೆ ನೀವು ಇದು ಬೈ ಬಿಟ್ರಿ, ಲೋ ಬೈಗೆ ಹೋದ್ರಿ. ಲೋ ಬೈ ಅಂದ್ರೆ ಏನೋ ಏನೋ ಸ್ಟ್ರಾಟಜಿ ಹೇಳ್ತಾ ಇರ್ತಾನೆ. ಆ ಸ್ಟ್ರಾಟಜಿಯಲ್ಲಿ ಇಂಡಿಕೇಟರ್ ಯಾವ್ದೋ ಒಂದು ಕೊಟ್ಟಿರ್ತಾನೆ, ಮೂವಿಂಗ್ ಆವರೇಜ್ ಏನೋ ಕೊಟ್ಟಿರ್ತಾನೆ. ಮೂವಿಂಗ್ ಆವರೇಜ್ ಕೊಟ್ಟ ತಕ್ಷಣ ಮೂವಿಂಗ್ ಆವರೇಜ್ ಸಂಬಂಧಪಟ್ಟಂತಹ ವಿಡಿಯೋಗಳು ಬರುತ್ತೆ youtube ಅಲ್ಲಿ. ಅದನ್ನ ನೋಡಕ್ ಹೋದ್ವಿ. ಮೂವಿಂಗ್ ಆವರೇಜ್ ಮೂವಿಂಗ್ ಆವರೇಜ್ ಅಲ್ಲಿ ಆದಾಗ ಬಂದೊಬ್ಬ ಇಪ್ಪತ್ತೈದು ಇಪ್ಪತ್ತು ಸರಿ ಇಲ್ಲ, ಐವತ್ತು ಸರಿ ಇದೆ, ಈ ಮೂವಿಂಗ್ ಆವರೇಜ್ ನೂರ್ ಸರಿ ಇದೆ ಅಂತ ಹೇಳಕ್ ಶುರು ಮಾಡ್ದ. ಸೊ ನಾವ್ ಏನಾಯ್ತು, ಇಲ್ಲಿಂದ ಈ ಇದು ಇಪ್ಪತ್ತು ಸರಿಯಾ, ಐವತ್ತು ಸರಿಯಾ, ನೂರ್ ಸರಿಯಾ ಅಂತ ನೋಡಕ್ ಕೂತ್ವಿ. ಅದೆಲ್ಲ ಆದ್ಮೇಲಿಂದ ಅವನು ಇನ್ನೊಬ್ಬ ಅಷ್ಟೊತ್ತಿಗೆ ಹೇಳ್ತಾನೆ, ಇದರಿಂದಕ್ಕಿಂತ ಇನ್ನೂರದ್ದು ಹಾಕೊಂಡ್ರಿ ಅಂತ ಆದ್ರೆ ಪರ್ಫೆಕ್ಟ್ ಮಾರ್ಕೆಟ್ ಡೈರೆಕ್ಷನ್ ಹೇಳುತ್ತೆ ಅಂತ ಒಬ್ಬ ಹೇಳ್ದ. ಸೊ ನಾವ್ ಇಲ್ಲಿ ಬಿಟ್ಟು ಇಲ್ಲಿ ಹೋದ್ವಿ. ಈಗ ನಾವು ಹೊರಟಿದ್ದೆಲ್ಲಿಗೆ? ಬ್ರೋಕರ್ ಆ್ಯಪ್ ಅಲ್ಲಿ ಬೈ ಮಾಡೋದು ಹೇಗೆ ಅಂತ ತಿಳ್ಕೊಳಕ್ಕೆ. ಬಂದ್ ನಿಂತಿದ್ದೆಲ್ಲಿಗೆ? ಇನ್ನೂರು ಮೂವಿಂಗ್ ಆವರೇಜ್ ಬಗ್ಗೆ ತಿಳ್ಕೊಳಕ್ಕೆ. ಇದು ಏನಾಯ್ತು? ಇದು ಪ್ರೊಸೆಸ್ಸಾ? ಇದು ಪ್ರೊಸೆಸ್ ಅಲ್ಲ. ಇದನ್ನು ಕಂಪ್ಲೀಟ್ ಮಾಡಿಲ್ಲ, ಇದು ಕಂಪ್ಲೀಟ್ ಆಗಿಲ್ಲ, ಯಾವುದು ಕಂಪ್ಲೀಟ್ ಆಗಿಲ್ಲ. ನಾವು ಇಲ್ಲಿ ಬಂದು ನಿಂತ್ವಿ. ಈ ತಪ್ಪು ಇನ್ಸ್ಟಿಟ್ಯೂಟ್ ಅಲ್ಲಿ ಆಗಲ್ಲ.
ಏನಕ್ಕಾಗಲ್ಲ? ಇನ್ಸ್ಟಿಟ್ಯೂಟ್ ಅಲ್ಲಿ ಒಂದು ರೂಟ್ ಮ್ಯಾಪ್ ಹಾಕೊಡ್ತಾರೆ, ಇದಾದ ಮೇಲಿಂದ ಇದು, ಇದಾದ್ಮೇಲಿಂದ ಇದು, ಇದಾದ್ಮೇಲಿಂದ ಇದು ಅಂತ ಲೈನ್ ಅಲ್ಲಿ ಹೋಗ್ತಾ ಇರ್ತದೆ. ಮತ್ತೆ ಅದ್ರ ಮಧ್ಯದಲ್ಲಿ ಯಾವುದೋ ಒಂದು ಪಾಪಪ್ ಮೆಸೇಜ್ಗಳು ಬರಲ್ಲ. ಈ ಈ ವಿಡಿಯೋ ನೋಡಿ, ಈ ವಿಡಿಯೋ ನೋಡಿ ಅಂತ ಪಾಪಪ್ ಮೆಸೇಜ್ಗಳು ಯಾವ್ದು ಬರಲ್ಲ. ಅವಾಗ ಅಟ್ಲೀಸ್ಟ್ ಹೇಳ್ಬೇಕಾಗಿರೋ ವಿಚಾರವನ್ನ ಪೂರ್ತಿ ಕಂಪ್ಲೀಟ್ ಆಗಿ ಒಂದೇ ಕಡೆ ಕಲೀಲಿಕ್ಕಾಗತ್ತೆ. ಅದು ಇನ್ಸ್ಟಿಟ್ಯೂಟ್ ಅಲ್ಲಿ ಯೂಸ್ ಆಗುವಂಥದ್ದು ಅಷ್ಟೇ. ಅದು ಬಿಟ್ರೆ ಮತ್ತೆ ಎಲ್ಲ ಎಲ್ಲಾ ಕಡೆನೂ ಸಿಗುವಂತಹ ವಿಚಾರಗಳೇ, ಎಲ್ಲದನ್ನು ಕಲಿಬಹುದು. ಮತ್ತೆ ಇಲ್ಲಿ ನಿಮ್ಗೆ ಡೌಟ್ ಬಂದ್ರೆ ಕೇಳಕ್ಕೆ youtube ಅವ್ರ ಹತ್ರ ಹೋಗಿ ಕೇಳಕ್ಕಾಗಲ್ಲ. ಕಮೆಂಟ್ಗೆ ಯಾರಾದ್ರೂ ಉತ್ತರ ಕೊಟ್ರೆ ಓಕೆ, ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ಕೇಳಕ್ಕಾಗಲ್ಲ. ಇನ್ಸ್ಟಿಟ್ಯೂಟ್ ಅಲ್ಲಿ ನಿಮ್ಗೆ ಕೇಳುವಂತಹ ಒಂದು ಅಧಿಕಾರ ಇರೋದ್ರಿಂದ ನೀವು ಅಲ್ಲಿ ಇನ್ಸ್ಟಿಟ್ಯೂಟ್ ಅಲ್ಲಿ ಕೇಳ್ಬೋದು ಅಲ್ವಾ? ಸೊ ನೀವು ಇನ್ಸ್ಟಿಟ್ಯೂಟ್ ಅಲ್ಲಾರು ಕಲೀರಿ, youtube ಅಲ್ಲಾರು ಕಲೀರಿ. ನೀವು ಫ್ರೆಶರ್ಸ್ ಇದ್ದೀರಿ ಯಾವುದು ಅಂತ ಹೇಳಿದ್ರೆ ನೀವು ಪ್ರೊಸೆಸ್ ಅನ್ನ ಫಸ್ಟ್ ಫಾಲೋ ಮಾಡಿ. ಶ್ರವಣ ಮನನ ನಿಧಿನ್ಯಾಸ ಮಾಡ್ತಾ ನಿಧಾನ ಕಲಿತಾ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ನೀವು ಮುಂದೆ ಬಂದು ನೀವು ಆಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಹಾಕಿ ಟ್ರೇಡಿಂಗ್ ಮಾಡ್ಬೇಕೇ ಬಿಟ್ಟು ಒಂದೇ ಸಲ ಏನಾದ್ರು ಧುಮುಕಿದ್ರೆ ಏನಾಗುತ್ತೆ ಗೊತ್ತಾ? ಅದು ಬಾವಿ ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ, ಮುಳುಗೋಗ್ಬಿಡ್ತೀವಿ. ಕರೆಕ್ಟಾ? ಇದು ಮಾಡಬೇಡಿ, ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಬನ್ನಿ. ನಿಮ್ಮ ಪ್ರಶ್ನೆ ತುಂಬಾ ಚೆನ್ನಾಗಿತ್ತು, ಅದಕ್ಕೋಸ್ಕರ ಅದನ್ನ ಪಿಕ್ ಮಾಡಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಮಗೆ ಇನ್ಸ್ಟಿಟ್ಯೂಟ್ ಅಲ್ಲಿ ನಾವು ಸೆಲ್ ಮಾಡುವಂತಹ, ಕೋರ್ಸ್ ಸೆಲ್ ಮಾಡುವಂತಹ ಪ್ರಮೇಯಲ್ಲಿ ನಾವಿಲ್ಲ. ನಮಗ್ ಟ್ರೇಡಿಂಗ್ ಗೊತ್ತಿದೆ, ನಾವು ಟ್ರೇಡಿಂಗ್ ಮಾಡಿ ದುಡ್ಡು ಮಾಡ್ತೀವಿ. ನಾವು ಕೋರ್ಸ್ ಸೆಲ್ ಮಾಡಿ ದುಡ್ಡು ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕೋರ್ಸ್ ಮಾಡೋದು ಯಾಕೆ ಅಂದ್ರೆ ನಮ್ ತರ ಯಾರಾದ್ರೂ ಪ್ರಾಬ್ಲಮೆಟಿಕಲ್ ಇದ್ದವ್ರಿಗೆ ಒಂದು ದಾರಿ ದೀಪವಾಗ್ಲಿ ಅಂತ ಹೇಳಿ ನಾವು ಅದನ್ನ ಮೂರೇ ಸಾವಿರ ರೂಪಾಯಲ್ಲಿ ಇಟ್ಟಿದೀವಿ. ಅದು ಏನು, ಒಂದ್ ಮಂತ್ ಅಲ್ಲಿ ನಿಮಗೆ ಬೇಕಾಗೋ ಸ್ಟ್ರಾಟಜಿ ಎಲ್ಲದನ್ನು ಇಟ್ಟು ಒಂದ್ ಮಂತ್ ನಿಮಗೆ ಹ್ಯಾಂಡ್ ಹೋಲ್ಡ್ ಸಪೋರ್ಟ್ ಕೊಟ್ಟು ಕರ್ಕೊಂಡು ಹೋಗುವಂತಹ ವ್ಯವಸ್ಥೆಗೆ ಮೂರ್ ಸಾವಿರ ರೂಪಾಯಿ ಇಟ್ಟಿದ್ದೀವಿ. ಒಂದ್ ತಿಂಗಳು ನಮ್ಮೊಟ್ಟಿಗೆ ಇದ್ದು ಕರೆಕ್ಟ್ ಆಗಿ ಕಲ್ತ್ರಿ ಅಂತ ಆದ್ರೆ ನೆಕ್ಸ್ಟ್ ನೀವು ಜೀವನ ಪರ್ಯಂತರ ಆರಾಮ ಕಲಿಬಹುದು ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ನಾವು ಮಾಡಿದೀವಿ. ಸೊ ನಮಗೆ ಕೋರ್ಸ್ ಸೆಲ್ಲಿಂಗ್ ಇಂಪಾರ್ಟೆನ್ಸ್ ಅಲ್ಲ, ಇದೇ ತರ ಎಲ್ಲಾರು ಇರ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ. ಸೊ ಒಬ್ಬೊಬ್ಬರ ಇಂಟೆನ್ಷನ್ ಒಂದ್ ರೀತಿ ಇರೋದ್ರಿಂದಾಗಿ ನೀವು ಅದನ್ನ ತಿಳ್ಕೊಂಡು ಮಾಡಿ. ಸೊ ಯಾವ್ದು ನಿಮಗ್ ಸರಿ ಅನ್ಸುತ್ತೋ ಅದನ್ನ ಮಾಡಿ. ನೀವು ವಿವೇಕವುಳ್ಳ ಉಳ್ಳವರಾಗಿದ್ದೀರಿ, ಹಾಗಾಗಿ ನಿಮ್ಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you, thank you very much.
ನೀವು nifty intraday ಬೈಯರ್ಸ ನೋಡಿ, ನಿಮಗೆ ಮೇನ್ ಆಗಿ ಬೇಕಾಗಿರೋದು ಮಾರ್ಕೆಟ್ ಡೈರೆಕ್ಷನ್. ಮಾರ್ಕೆಟ್ ಡೈರೆಕ್ಷನ್ ಗೊತ್ತಿದ್ರೆ ನೀವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ಫುಲ್. ಸೊ ನಿಮಗೆ ಮಾರ್ಕೆಟ್ ಡೈರೆಕ್ಷನ್ ತಿಳಿಸಿಕೊಡುವಂತ ಈಸಿ ಸ್ಟ್ರಾಟಜಿ ಇದರಲ್ಲಿದೆ. ಮತ್ತೆ ನೀವು buying ಅನ್ನ ಲೋ ಅಲ್ಲಿ ಮಾಡ್ತೀರಿ, ಸೆಲ್ ಅನ್ನ ಹೈ ಅಲ್ಲಿ ಮಾಡ್ತೀರಿ. ದಿನ ಐದು percent return, five percent returns ಅನ್ನ ಗ್ಯಾರಂಟಿಯಾಗಿ option buying ಅಲ್ಲಿ ತೆಗಿಲಿಕ್ಕೆ ಆಗುವಂತಹ ವ್ಯವಸ್ಥೆ. ಮೇನ್ ಆಗಿ ಟ್ರೇಡರ್ ಗಳಿಗೆ ಸಿಗುವಂತಹ ಪ್ರಾಬ್ಲಮ್ ಏನಂದ್ರೆ ಸೈಡ್ ವೇಸ್ ಮಾರ್ಕೆಟ್ ಅನ್ನ ಕಂಡುಹಿಡಿಯಬೇಕು. ಆ ಸೈಡ್ ವೇಸ್ ಮಾರ್ಕೆಟ್ ಅನ್ನ ಐಡೆಂಟಿಫೈ ಮಾಡುವ ಈಸಿ ಟೆಕ್ನಿಕ್ ಇದರಲ್ಲಿ ನಾವು ಹಾಕಿದೀವಿ. ಅಂಡ್ ಓವರ್ ಟ್ರೇಡಿಂಗ್ ಅಂತೂ ನೀವು ನೆನ್ಸಿದ್ರು ಮಾಡಕ್ಕಾಗಲ್ಲ, ಯಾಕೆಂದ್ರೆ ನಿಮ್ಗೆ ಎಂಟ್ರಿ ಪಾಯಿಂಟ್ಸ್ ಗಳು ತುಂಬಾ ಲಿಮಿಟೆಡ್ ಇರುತ್ತೆ, ಓವರ್ ಟ್ರೇಡಿಂಗ್ ಬರಲ್ಲ. ಸೊ ಇಂಥ ಒಂದು ಅದ್ಭುತವಾದ ಒಂದು ಬ್ಲೆಂಡಿಂಗ್ ಅನ್ನ ನಾವು ಈ ಒಂದು ಕೋರ್ಸ್ ಅಲ್ಲಿ ಆಡ್ ಮಾಡಿದೀವಿ. ಸೊ ಮಿಸ್ ಮಾಡಬೇಡಿ, ಇದನ್ನ ತಗೊಳ್ಳಿ, ಕಲೀರಿ, ಕಲ್ತು ಟ್ರೇಡಿಂಗ್ ಮಾಡಿ, ಪ್ರಾಫಿಟಬಲ್ ಆಗಿ.